Hello everyone, welcome to Shashi cooking. ಇವತ್ತಿನ ರೆಸಿಪಿ instant dosa ನೋಡ್ರಿ. ಇವತ್ತಿನ ದೋಸೆ ಮಾಡೋದಕ್ಕೆ ನಾವು ಅಕ್ಕಿ ಮತ್ತು ಕೊಬ್ಬರಿ ಅಷ್ಟೇ ಬಳಸಾತೀವಿ. ಇದರಿಂದ ಮಾಡಿಬಿಟ್ರೆ ನಮಗೆ ದೋಸೆ ಅಷ್ಟು ಸಾಫ್ಟಾಗಿ ಮತ್ತು ಅಷ್ಟು ಸ್ಮೂತಾಗಿ ಕ್ರೀಮಿ ಕ್ರೀಮಿ ಇರ್ತಾವೆ ನೋಡ್ರಿ. ಕೊಬ್ಬರಿ ಹಾಕಿದ್ರು ಅಂದ್ರೆ ಟೇಸ್ಟ್ ಅಂತೂ ಎರಡು ಪಟ್ಟು ನಾವು ರುಬ್ಬಿ ಮಾಡೋದಕ್ಕಿಂತನೂ ಟೇಸ್ಟ್ ಅಷ್ಟು ರುಚಿಯಾಗಿರ್ತಾವೆ. ಈಗ video ಮಾಡೋ ವಿಧಾನ ನೋಡ್ಕೊಂಬಿಡೋಣ. ಅದಕ್ಕಿಂತ ಫಸ್ಟಿಗೆ ಯಾರೆಲ್ಲ ಶಶಿ ಕುಕ್ಕಿಂಗ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ. ಅದ್ರ ಬಾಜುಕ ಬೆಲ್ನ ಕರಿತೈತಿ, ಅದನ್ನು ಒತ್ತಿದ್ರೆ ನಾವು ಮಾಡಿದ ಹೊಸ ಹೊಸ video ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರ್ತೈತೆ ನೋಡಿರಿ. ಈಗ ನಾನು ಫಸ್ಟಿಗೆ ಒಂದು ಗ್ಲಾಸ್ ಅಷ್ಟು ಕಂಟ್ರೋಲ್ ಅಕ್ಕಿ ಅಂದ್ರೆ ರೇಷನ್ ಅಕ್ಕಿ ತೊಗೊಂಡೇನಿ ನೋಡಿರಿ. ಇದು ಅಷ್ಟೇ ರೀ, ನಾವು ಅಕ್ಕಿ ಮತ್ತು ಕೊಬ್ಬರಿ ಅಷ್ಟೇ ಬಳಸ್ಕೊಂಡು ನಾವು ಇವತ್ತು ದೋಸೆ ಮಾಡತ್ತೀವಿ. ಇದಕ್ಕೆ ಉದ್ದಿನಬೇಳೆ ಹಾಕಿಲ್ಲ ನೋಡಿರಿ ನಾನು. ಈಗ ಆ ಅಕ್ಕಿ ತೋರಿಸಿದ್ನಲ್ಲ ನಿಮ್ಗೆ, ಅದರಲ್ಲೇ ಒಂದು ಗ್ಲಾಸ್ ಅಷ್ಟು ಅಕ್ಕಿ ನಾನು ಒಂದು ಬೌಲ್ ಒಳಗೆ ಹಾಕ್ಕೊಂಡು ಒಂದೆರಡು ಸತಿ ನೆನೆಸ್ಕೊಂಡು ಒಂದು ತಾಸು ತನಕ ನೆನೆಸೇನಿ ನೋಡಿರಿ. ಒಂದೆರಡು ಸತಿ ತೊಳೆದು ಒಂದು ತಾಸು ನೆನೆಸ್ಕೊಂಡು ತೊಗೊಂಬಂದೇನಿ ಇದನ್ನು. ಈಗ ಇದನ್ನು ಸೈಡ್ ಇಟ್ಕೊಂಡ್ಬಿಡೋಣ. ಇದಕ್ಕೆ ಕೊಬ್ಬರಿ ನಾನು ಹಸಿ ಕೊಬ್ಬರಿನ ಅದನ್ನು ಒಂದು ಗ್ಯಾಸಿನ ಹಿಂದೆ ಅಂದ್ರೆ ನಾವು ಅಡ್ಗೆ ಮಾಡುವಾಗ ಅದನ್ನು ಹಿಂದೆ ಇಟ್ಬಿಟ್ರೆ ಗ್ಯಾಸಿನ ಮೇಲೆ ಅದು ಈ ರೀತಿ ಒಣಗ್ತೈತೆ ನೋಡಿರಿ. ಈ ಟಿಪ್ಸ್ ಅಂತೂ ಭಾಳ ಯೂಸ್ ಆಕೈತೆ ನಿಮ್ಗೆ. ಯಾಕಂದ್ರೆ ಕೊಬ್ಬರಿ ಹಂಗೆ ಹಾಳು ಹಾಳು ಮಾಡಿ ಚೆಲ್ತಿರ್ತೀವಿ. ಈ ಟಿಪ್ಸ್ ಯೂಸ್ ಮಾಡಿರಿ. ಈಗ ಆ ಕೊಬ್ಬರಿನ ನಾನು ಒಂದೆರಡು ಸತಿ ನೀರೊಳಗೆ ತೊಳೆದು ಅದನ್ನು ಒಂದು ಸ್ವಲ್ಪ ನೀರೊಳಗೆ ಇಟ್ಕೋತೇನೆ ನೋಡಿರಿ. ಈಗ ನಾವು ಚಟ್ನಿ ಮಾಡತ್ತೀನಲ್ಲ, ಅದನ್ನು ಹುರಿಯೋ ತನಕ ಈ ರೀತಿ ನೀರೊಳಗೆ ಹಾಕಿ ಇಟ್ಟಿರ್ತೇನೆ ಕೊಬ್ಬರಿ. ಅಂದ್ರೆ ಕೊಬ್ಬರಿ ಜಲ್ದಿನ ಸ್ಮೂತ್ ಆಗ್ತಾವ್ರಿ ರುಬ್ಬುವಾಗ ನೀರೊಳಗೆ ಹಾಕಿಟ್ರೆ. ಈಗ ಒಂದು ಬಾಳ್ಗೆ ಇಟ್ಕೊಂಡೇನಿ ನೋಡ್ರಿ. ಅದಕ್ಕೆ ಒಂದು ಟೀ ಸ್ಪೂನ್ಲೆ ನಾನು ಒಂದು ಸ್ಪೂನಷ್ಟು ಎಣ್ಣೆ ಹಾಕೋತೀನಿ. ಒಂದು ಮುಷ್ಟಿಯಷ್ಟು ಶೇಂಗಾ ಹಾಕೋತೇನೆ ನೋಡಿರಿ. ಮತ್ತು ಒಂದು 3 ಮೆಣ್ಸಿನ್ಕಾಯಿ ಹಾಕೋತೀನಿ, ಒಣ ಮೆಣ್ಸಿನ್ಕಾಯಿ. ಇವನ್ನ ಸ್ವಲ್ಪ ಕೆಂಪಗೆ ಬಾಗುವಷ್ಟು ಹುರ್ಕೊಂಬಿಡೋಣ. ಇದಕ್ಕೆ ಹಸಿ ಉಳ್ಳಾಗಡ್ಡಿ ಉದ್ದುದ್ದಕ್ಕೆ ದಪ್ಪ ಕಟ್ ಮಾಡಿದ್ದು ಒಂದು ಮೀಡಿಯಮ್ ಸೈಜಿನ ಉಳ್ಳಾಗಡ್ಡಿ ಹಾಕ್ಕೊತೇನೆ ನೋಡಿರಿ. ಇದು ಉಳ್ಳಾಗಡ್ಡಿ ಒಂದು ಸ್ವಲ್ಪ ಕೆಂಪಗಾತಂದ್ರೆ ಇದಕ್ಕೆ ನಾನು ಟೊಮಾಟೆ ಹಾಕೋತೀನಿ. ಇದಕ್ಕೆ ಟೊಮಾಟೆ ಚಟ್ನಿ ಇರೋದ್ರಿಂದ ಒಂದೆರಡು ಸಣ್ಣ ಸೈಜಿನ 2 ಟಮಾಟನ ಈ ರೀತಿ ಉದ್ದುದಕ್ಕೆ ಹೆಚ್ಚು ಕಟ್ ಹಾಕೋತೇನೆ ನೋಡಿರಿ. ಇದು ಟೊಮಾಟೋನ ಒಂದು ಸ್ವಲ್ಪ ಮೆತ್ತಗಾಗೋ ಮಟ್ಟ ಈ ರೀತಿ ಹುರ್ಕೊಳೋಣ್ರಿ. ಇದಕ್ಕೆ ಒಂದು ಅರ್ಧ ಇಂಚಷ್ಟು ಶುಂಠಿ ಹಾಕೋತೇನೆ ನೋಡಿರಿ. ಒಂದು ಸಣ್ಣ ಗಡ್ಡಿಯಷ್ಟು ಬೆಳ್ಳುಳ್ಳಿ ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ಈ ರೀತಿ ಹುರ್ಕೊಂಬಿಡೋಣ. ಈಗ ಲಾಸ್ಟಿಗೆ 1 ಸ್ಪೂನಷ್ಟು ಜೀರಿಗೆ ಹಾಕೋತೇನೆ ನೋಡಿರಿ. ಹಾಕ್ಕೊಂಡು ಇದು ತಣ್ಣಗಾಗೋ ಮಟ್ಟ ಇದನ್ನು ಸೈಡಿಗೆ ಇಟ್ಕೊಂಬಿಡೋಣ. ಈಗ ನಾನು ಕೊಬ್ಬರಿ ಮತ್ತು ಅಕ್ಕಿನ ನೀರೊಳಗೆ ಹಾಕಿಟ್ಕೊಂಡಿದ್ನಲ್ಲ, ಅದನ್ನ ಎರಡನ್ನೂ ನೀರು ಬಸ್ಕೊಂಡು ಈಗ ಒಂದು ಜಾರ್ ತೊಗೋತೇನೆ, ದೊಡ್ಡ ಜಾರ, ಅದ್ರೊಳಗೆ ಹಾಕೋತೇನೆ ನೋಡಿರಿ. ನಾವು ಅಕ್ಕಿನ ಮತ್ತು ಕೊಬ್ಬರಿನ ಎರಡೂ ಒಮ್ಮಕ್ಲೆ ರುಬ್ಬೇಕ್ರಿ. ನಾವು ಅದನ್ನು ಬೇರೆ ಇದನ್ನು ಬೇರೆ ರುಬ್ಬಿದ್ರೆ ಅದು ಚಲೋ ತಂಗ ಕೂಡ್ಕೊಳಂಗಿಲ್ಲ. ಹಾಗಾಗಿ ನಾನು ಎರಡೂ ಒಮ್ಮಕ್ಲೆ ಹಾಕಿ ರುಬ್ಕೋತೇನೆ ನೋಡಿರಿ. ಒಂದು ಸ್ವಲ್ಪ ಅದ್ರ ಮೇಲೆ ನೀರು ಹಾಕ್ಕೊಂಡು ಇದನ್ನ ನಮ್ಮ ದೋಸೆ ಹಿಟ್ಟು ಮಾಡ್ತೀವಲ್ಲ, ಸೇಮ್ ಅದೇ ರೀತಿನ ರುಬ್ಕೊಂಬರ್ತೇನೆ ನೋಡಿರಿ. ನೋಡಿರಿ, ಈಗ ಸ್ವಲ್ಪ ನೀರು ಹಾಕ್ಕೊಂಡು ಈ ರೀತಿ ರುಬ್ಕೊಂಬಂದೇನೆ ನಾನು. ಈಗ ನಾ ಬೌಲ್ಗೆ ಹಾಕಿ ತೋರಿಸ್ತೇನೆ ನೋಡಿರಿ. ಈ ರೀತಿ ಗಟ್ಟಿಯಾಗಿರ್ಬೇಕು ನಮಗೆ. ಒಂದು ಸ್ವಲ್ಪ ಜಾರೊಳಗೆ ನೀರು ಹಾಕ್ಕೊಂಡು ಹಿಟ್ಟೆಲ್ಲ ಹತ್ತಿರ್ತೈತಲ್ಲ, ಅದು ನೀರು ಅದ್ರಕ್ಕೆ ಹಾಕೊಂಡ್ಬಿಡ್ತೇನೆ ರೀ.
ಆಮ್ಯಾಗ ಇದಕ್ಕೊಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಇನ್ಸ್ಟೆಂಟಾಗಿ ದೋಸೆ ಮಾಡತ್ತೇವಲ್ಲ ಹಾಗಾಗಿ ಒಂದು ಅರ್ಧ ಇಂಚಷ್ಟು ಸೋಡಾ ಹಾಕೋತೇನೆ ರೀ. ಆಮೇಲೆ ಒಂದು ಅರ್ಧ ಸ್ಪೂನು ಜೀರಿಗೆ ಹಾಕ್ಕೊಂಡು ಇದನ್ನು ಕಲಸ್ಕೊಂಬಿಡೋಣ ರೀ. ಮನ್ಯಾಗ ಮಕ್ಳು ಇರ್ತಾರಲ್ಲ, ಅವರು ಏನರ ಒಂದು ಮಾಡ್ತಿರ್ತಾರೆ ನೋಡಿರಿ. ಈ ರೀತಿ ಕಲಸ್ಕೊಂಬಿಡೋಣ. ಒಂದೆರಡು ಸತಿ ಈ ರೀತಿ ಕಲಸ್ಕೊಂಡು ಇಟ್ಕೊಂಬಿಡೋಣ ರೀ ಇದನ್ನು ಸೈಡ್ಗೆ. ಅಷ್ಟು ಕೊಬ್ಬರಿ ಹಾಕಿ ನೀವು ಟೇಸ್ಟಾಗಿ ಒಂದು ಸತಿನೂ ಮಾಡಿಲ್ಲ ಅಂದ್ರೆ ಇದು ಒಂದು ಸತಿ ಮಾಡಿರಿ, ತಿನ್ನಿರಿ. ಇದು video ನೋಡಿ ನಿಮ್ಗೆ ಗೊತ್ತಾಕೈತೆ ನೀವು ಎಷ್ಟು ರುಚಿಯಾಗಿರ್ತಾವೆ ದೋಸೆ ಅಂಥೇಳಿ. ಈಗ ನಾನು ಚಟ್ನಿಗೆ ಅಂತೇಳಿ ಹುರಿದಿಟ್ಟಿದ್ನೆಲ್ಲ, ಅದು ಪೂರ್ತಿ ತಣ್ಣಗಾಗೈತಿ. ಅದಕ್ಕೆ ಒಂದು ಸಣ್ಣ ಜಾರ್ ತೊಗೊತೇನೆ ನೋಡಿರಿ, ಅದನ್ನು ರುಬ್ಕೊಂಬಂದ್ಬಿಡೋಣ. ಫಸ್ಟ್ ನೀರು ಹಾಕ್ಲಾರ್ದ ರುಬ್ಬೇಕು ನೋಡ್ರಿ ಇದನ್ನ. ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಒಂದು ಸ್ವಲ್ಪ ಬೆಲ್ಲ ಹಾಕೋತೇನೆ. ಹುಣಸೆ ಇದನ್ನು ಸಾರಿ ಟೊಮೆಟೊ ಹಣ್ಣು ಹಾಕಿರೋದ್ರಿಂದ ನಾನು ಸ್ವಲ್ಪ ಬೆಲ್ಲ ಹಾಕಿದ್ರೆ ಟೇಸ್ಟ್ ಚಲೋ ಇರ್ತೈತೆ ನೋಡಿರಿ. ಇದನ್ನೀಗ ಒಂದು ಬೌಲಿಗೆ ತಗೊಂಬಿಡ್ತೇನೆ ನೋಡಿರಿ. ಬೌಲಿಗೆ ತಗೊಂಡು ಇದಕ್ಕೆ ಒಂದು ಸ್ವಲ್ಪ ಒಗ್ಗರಣೆ ಮ್ಯಾಲೆ ಹಿಂಗೆ ಸಾಸ್ವೆ ಮತ್ತು ಒಣ ಮೆಣ್ಸಿನ್ಕಾಯಿ ಹಾಕಿ ಒಗ್ಗರಣೆ ಕೊಟ್ಬಿಟ್ರೆ ಆಹಾ ಚಟ್ನಿ ಘಮ ಘಮ ಅನ್ನೋದು ಹೊರಗೆ ಮಟ್ಟ ಇರ್ತೈತೆ ನೋಡು. ನೀವು ಯಾರು ಏನು ಮಾಡಿರ ಅಂತೇಳಿ ನಿಮ್ಮ ಮನ್ಯಾಗ್ನವ್ರು ಓಡಿ ಬರ್ತಾರೆ, ಅಷ್ಟು ರುಚಿಯಾಗಿರ್ತೈತಿ, ಅಷ್ಟು ಘಮ ಘಮ ಅಂತಿರ್ತೈತೆ ನೋಡಿರಿ ಚಟ್ನಿ. ಈಗ ಇದನ್ನು ಚಟ್ನಿ ರೆಡಿ ಆತ. ಈಗ ಸೈಡ್ ಇಟ್ಕೊಂಡ್ಬಿಡೋಣ. ದೋಸೆ ಹಂಚು ಕಾಯಕ್ಕೆ ಇಟ್ಟಿದ್ದೆ ರೀ ನಾನು ದೋಸೆ ಮಾಡೋಕೆ. ಅದು ಹಂಚು ಕಾದೈತೆ ನೋಡ್ರಿ. ಈಗ ಅದಕ್ಕೊಂದು ಸ್ವಲ್ಪ ಮ್ಯಾಲೆ ನೀರು ಹಾಕೊಂಬಿಡೋಣ್ರಿ. ನೀರು ಹಾಕ್ಕೊಂಡು ನಾವು ದೋಸೆ ಹಿಟ್ಟು ರೆಡಿ ಮಾಡಿಟ್ಟಿದ್ವಲ್ಲ ಅದನ್ನು ಹಾಕೋತೇನೆ ನೋಡಿರಿ. ಒಂದು ಸ್ಪೂನಿನ ಮ್ಯಾಗ ಸ್ವಲ್ಪ ಹಾಕೋತೀನಿ. ಒಂದು ಸ್ವಲ್ಪ ದಪ್ಪನ ಇರ್ಬೇಕು ರೀ, ಇವು ಭಾಳ ತೆಳುವಾಗಿ ಮಾಡಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ನಾವೀಗ ಬಂದು ದೋಸೆ ಮಾಡತ್ತೇವಲ್ಲ, ಅವು ನೋಡಿರಿ ಎಷ್ಟು ಚಲೋ ಹಾಕಿದ ಕೂಡಲೇ ಈ ರೀತಿ ಬಬಲ್ಸ್ ಬರ್ತಾವೆ ನಮಗೆ. ಈ ರೀತಿ ಬಂದಿದ್ರೆ ದೋಸೆ ನಮಗೆ ಹಗುರವಾಗಿರ್ತಾವೆ ಮತ್ತು ಒಳಗೆಲ್ಲ ಸ್ಪಂಜಿ ಸ್ಪಂಜಿ ಆಗಿರ್ತಾವೆ ನೋಡಿರಿ. ಈ ರೀತಿ ಗೂಡು ಗೂಡಾಗಿರ್ಬೇಕು ರೀ ನಮಗೆ ದೋಸೆ ಅಂದ್ರನ ಚಲೋ ದೋಸೆ ರೀ, ಸ್ಮೂತಾಗಿರ್ತಾವೆ. ಸಂಜೆ ಮಟ್ಟ ನೀವು ಹಿಂಗೆ ಇಟ್ರು ಅಷ್ಟು ಸ್ಮೂತಾಗಿರ್ತಾವೆ ನೋಡಿರಿ ಗೂಡು ಗೂಡಾಗಿದ್ರೆ. ಈಗ ಲಾಸ್ಟಿಗೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕೋತೇನೆ ನೋಡಿರಿ, ಟೀ ಸ್ಪೂನ್ಲೆ ಒಂದು ಸ್ಪೂನ್ ಎಣ್ಣೆ. ನೋಡಿರಿ ಎಷ್ಟು ಚಲೋ ಕಾಣತ್ತಾವಲ್ಲ, ಮಸ್ತ್ ಕಾಣತ್ತಾವ ದೋಸೆ ಅಂಕ್ರಿ, ಮಸ್ತಾಗಿರ್ತಾವೆ ರೀ. ಈಗ ಇದನ್ನು ಹೊಳ್ಳಿಸಿ ಹಾಕೊಳಂಗಿಲ್ಲ, ಒಂದೇ ಸೈಡ್ನ ನಾವು ಸಣ್ಣ ಉರಿ ಇಟ್ಕೊಂಡು ಬೇಯಿಸ್ಕೋಬೇಕಾಕತ್ ನೋಡಿರಿ. ನೋಡಿರಿ ಒಂದು ಸೈಡ ಬೇಯಿಸ್ಕೊಂಡೆ ನಾನು, ಹಿಂದೂ ಅಷ್ಟು ಕಲರ್ ಚಲೋ ಆಗೈತೆ ರೀ. ಇನ್ನೊಂದು ದೋಸೆ ಮಾಡ್ತೀನಲ್ಲ ಅದನ್ನು ತೋರಿಸ್ತೇನೆ ನೋಡಿ ನಿಮಗೆ. ಈಗ ಒಂದು ದೋಸೆ ಮಾಡಿ ತೆಗೆದೆ, ಈಗ ಇನ್ನೊಂದು ದೋಸೆ ಹಾಕೋತೇನೆ ನೋಡಿರಿ ಇದಕ್ಕೆ. ನೋಡಿರಿ ಒಂದು ಸ್ಪೂನಿನ ಮ್ಯಾಗ ಇನ್ನೊಂದು ಸ್ಪೂನ್ ಹಾಕೊಂಡು ಸ್ವಲ್ಪ ಹಾಕ್ಕೊಂಡಿರ್ತೇನೆ.
ಮತ್ತು ಯಾರೆಲ್ಲ Shashi cooking channel subscribe ಮಾಡಲ್ಲ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ. ಅದ್ರ ಬಾಜುಗೆ ಬೆಲ್ ಇರ್ತೈತಿ, ಒತ್ತಿರಿ. ಮತ್ತು video ಇಷ್ಟ ಆದ್ರೆ ಒಂದೇ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಮತ್ತು ಯಾವ ಊರಿಂದ ನೋಡಾತ್ತೀರಿ ಅನ್ನೋದು ಕಮೆಂಟ್ ಮಾಡಿರಿ. ನಮ್ಮ TV, tab, mobile ಇದೆಲ್ಲ ಕಡೆ ನಮ್ಮ video ಬರ್ತಿರ್ತೈತಿ. ನೀವು ಯಾವ ಊರಿಂದ ನೋಡಾತ್ತೀರಿ ಮತ್ತು ಯಾವುದರಿಂದ ನೋಡಾತ್ತೀರಿ ಅನ್ನೋದು ಕಮೆಂಟ್ ಮಾಡಿ ಹೇಳ್ರಿ. ವಿಡಿಯೋದಾಗ ಏನರ ಮಿಸ್ಟೇಕ್ ಇದ್ರೆ ಅದನ್ನೂ ಹೇಳ್ರಿ, ನಾವು ಇನ್ನೊಂದು ವಿಡಿಯೋದಾಗ ಅದನ್ನು ಚೇಂಜ್ ಮಾಡ್ಕೋತೀನಿ. ನೋಡಿರಿ, ಹಿಂದೂ ಕಲರ್ ಎಷ್ಟು ಚಲೋ ಆಗೈತಿ, ಮುಂದೂ ಅಷ್ಟೇ ಗೂಡು ಗೂಡಾಗೈತಿ ದೋಸೆ. ಅಷ್ಟು ರುಚಿಯಾಗಿರ್ತಾವೆ ಮತ್ತು ಅಷ್ಟು ಸಾಫ್ಟ್ ಆಗಿರ್ತಾವೆ ನೋಡಿರಿ. ನೀವು ಕೊಬ್ಬರಿ ಹಾಕಿ ಒಂದು ಸತಿನೂ ದೋಸೆ ಮಾಡಿಲ್ಲ ಅಂದ್ರೆ ಇದನ್ನು ಈಗ ಮಾಡ್ಕೊಂಡು ತಿನ್ನಿರಿ. ಮತ್ತು ಭಾಳ ಹೊತ್ತೂ ಇಡೋಂಗಿಲ್ಲ. ನೀವು ಈಗ ಏನರ ಕೆಲಸ ಮಾಡೋ ಮಟ್ಟ ಅಂದ್ರೆ ಅಕ್ಕಿ ನೆಂದ ಬಿಡ್ತಾವೆ. ಅಕ್ಕಿ ಹಾಕಿ ನೀರು ಹಾಕಿ ಕೆಲಸ ಮಾಡಿದ್ರಂದ್ರೆ ನೀವು ಕೆಲಸ ಮುಗಿಸೋ ಮಟ್ಟ ಅಂದ್ರೆ ಅಕ್ಕಿ ನೆನಿತಾವು. ಫಟಾಫಟ್ ಅಂತೇಳಿ ನಾ ಮಾಡ್ಕೊಂಬಿಡ್ಬೋದು. ಮತ್ತು ಬೆಳಗ್ಗೆ ರಾತ್ರಿ ಹಾಕಿಟ್ರೆ ನೀವು ಅಕ್ಕಿ ಬೆಳಗ್ಗಿನ ಟೈಮ್ ಆರಾಮಾಗಿ ಮಾಡ್ಕೊಬೋದು ನೋಡಿರಿ ಈ ನಾಷ್ಟಾನ, ದೋಸೆನ. ಮಕ್ಕಳ ಡಬ್ಬಿಗೆ ಮತ್ತು ಆಫೀಸಿಗೆ ಬಾಕ್ಸಿಗಂತೂ ಭಾಳ ಚಲೋ ಆಕ್ಕವ. ಇನ್ನು ಮಾಡಿ ಕೊಟ್ಬಿಟ್ರೆ ನೀವು ಹಗಲೇ ಮುಗಲೇ ನಿಮ್ಮ ಮನೆಯೊಳಗೆ ಇದ್ರೆ ಇದು ದೋಸೆನ ಕೇಳ್ತಾರೆ. ಉದ್ದಿನ ಬೇಳೆ ಅಕ್ಕಿ ಹಾಕಿ ರುಬ್ಬಿ ಮಾಡೋದು ಬಿಟ್ಟು ಬಿಡ್ತೀರಿ ನೀವು. ನೋಡಿರಿ, ಬಂದು ದೋಸೆ ಎಷ್ಟು ಸಾಫ್ಟ್ ಆಗ್ಯಾವ ಮತ್ತು ಒಂದು ಸ್ವಲ್ಪ ಹಿಡಿದ್ರೆ ಮುರಿತಾವ, ಅಷ್ಟು ಚಲೋ ಆಗ್ಯಾವ ರೀ. ಇದ್ರ ಜೊತೆ ಕೆಂಪು ಚಟ್ನಿ combination. Thank you for watching. ಧನ್ಯವಾದಗಳು.